ಕ್ಷೇತ್ರದ ಅಭಿವೃದ್ಧಿಗೆ ತೊಡಕುಂಟು ಮಾಡುವುದನ್ನ ಸಹಿಸುವುದಿಲ್ಲ ನಯನಾ ಮೋಟಮ್ಮ. ಕೆಲವರು ಆರ್ಟಿಐ ಮೂಲಕ ಅರ್ಜಿ ಸಲ್ಲಿಸಿ ಅಧಿಕಾರಿಗಳಿಗೆ ಕೆಲಸ ಮಾಡಲು ಬಿಡದೆ ಕ್ಷೇತ್ರದ ಅಭಿವೃದ್ಧಿಗೆ ತೊಡಕನ್ನ ಉಂಟು ಮಾಡುತ್ತಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಗೆ ಅಡಚಣೆ ಮಾಡುವ ಯಾವುದೇ ಶಕ್ತಿಗೆ ನಾನು ಒಗ್ಗುವುದಿಲ್ಲ ಎಂದು ಶಾಸಕಿ ನಯನಾ ಮೋಟಮ್ಮ ಹೇಳಿದರು. ಅವರು ಭಾನುವಾರ ಪಟ್ಟಣದ ಹೊಯ್ಸಳ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತದಿಂದ ಏರ್ಪಡಿಸಿದ್ದ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತಾಲೂಕಿನಲ್ಲಿ ಒತ್ತುವರಿ ಸೇರಿದಂತೆ ನಾನಾ ಸಮಸ್ಯೆಗಳಿವೆ. ಈ ಬಗ್ಗೆ ತಲೆ ಕೆಡಿಸಿಕೊಳ್ಳದ ವ್ಯಕ್ತಿಗಳು ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸಕ್ಕೆ ತೊಂದರೆ ಮಾಡುತ್ತಿದ್ದಾರೆ. ಮುಂದಿನ ಅವಧಿಯಲ್ಲಿ ತಾನು ಶಾಸಕರಾಗಿದ್ದರೂ ಸರಿ, ಸರ್ಕಾರಿ ಆಸ್ತಿಯನ್ನ ಯಾರು ಒತ್ತುವರಿ ಮಾಡಲು ಬಿಡುವುದಿಲ್ಲ. ಸರ್ಕಾರಿ ಆಸ್ತಿ ಕಾಪಾಡುವುದು ನನ್ನ ಹಾಗೂ ಅಧಿಕಾರಿಗಳ ಕರ್ತವ್ಯವಾಗಿದೆ ಎಂದು ಹೇಳಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕೇವಲ ದಲಿತ ಸಮುದಾಯಕ್ಕೆ ಸೀಮಿತರಾದವರಲ್ಲ, ಅವರು ಎಲ್ಲ ಸಮುದಾಯದ ಹಾಗೂ ಈ ದೇಶದ ದೊಡ್ಡ ಆಸ್ತಿ. ಅಂತಹ ಮಹಾನ್ ವ್ಯಕ್ತಿಯ ಪುತ್ಥಳಿಯನ್ನ ಪಟ್ಟಣದಲ್ಲಿ ತನಗರಿವಿಲ್ಲದೆ ಕಾನೂನು ವಿರುದ್ಧ ಕದ್ದು ಮುಚ್ಚಿ ಪ್ರತಿಷ್ಠಾಪಿಸಲು ಹೊರಟಿದ್ದನ್ನ ನಾನು ಸಹಿಸುವುದಿಲ್ಲ. ಅಂತಹ ಮಹಾನ್ ವ್ಯಕ್ತಿಯ ಪುತ್ಥಳಿಯನ್ನ ಮುಂದಿನ ದಿನಗಳಲ್ಲಿ ಗೌರವ ಪೂರ್ವಕವಾಗಿ ಹಾಗೂ ಕಾನೂನುಬದ್ಧವಾಗಿ ಪ್ರತಿಷ್ಠಾಪಿಸಲು ಎಲ್ಲರೂ ಸಹಕರಿಸಬೇಕು ಎಂದು ಮನವಿ ಮಾಡಿದರು. 2019ರಲ್ಲಿ ಪ್ರವಾಹದಲ್ಲಿ ಚನ್ನಗುಂಡ್ಲ ಗ್ರಾಮದ ನಿರಾಶ್ರಿತರಿಗೆ ಹಾಗೂ ಕಳೆದ 25 ವರ್ಷದಿಂದ ಕುಂದೂರು, ಸಾರಗೋಡ, ಬೈರಗದ್ದೆ ನಿರಾಶ್ರಿತರಿಗೆ ಸಂವಿಧಾನದ ಅಡಿಯಲ್ಲಿ ಹಕ್ಕುಪತ್ರ ನೀಡಿದ್ದು ತನಗೆ ಅತ್ಯಂತ ಸಂತಸ ತಂದಿದೆ. ಆದರೆ ಮುದುಗುಂಡಿ ಮತ್ತು ಮಲೆ ಮನೆ ನಿರಾಶ್ರಿತರಿಗೆ ನ್ಯಾಯ ಕೊಡಿಸಲು ಸಾಧ್ಯವಾಗದಿರುವುದು ಬೇಸರವಿದೆ. ಈ ಸಮಸ್ಯೆ ಬಗೆಹರಿಸಲು ಶಕ್ತಿ ಮೀರಿ ಪ್ರಯತ್ನಿಸುತ್ತೇನೆ ಎಂದು ಅವರು ಹೇಳಿದರು. ಕ್ಷೇತ್ರದ ಅಭಿವೃದ್ಧಿಗೆ ಅಡಚಣೆ ಶಕ್ತಿಗೆ ಬಗ್ಗುವುದಿಲ್ಲ. ಸರ್ಕಾರಿ ಆಸ್ತಿ ಕಾಪಾಡುವುದು ನನ್ನ ಕರ್ತವ್ಯ, ಒತ್ತುವರಿ ಮಾಡಲು ಬಿಡುವುದಿಲ್ಲವೆಂದು ಹೇಳಿಕೆ. ಈ ಸಂದರ್ಭದಲ್ಲಿ ಅಧ್ಯಕ್ಷೆ ಗೀತಾ ರಂಜನ್, ಅಜಿತ್ ಕುಮಾರ್, ತಹಸೀಲ್ದಾರ್ ರಾಜಶೇಖರ್ ರಾಷ್ಟ್ರಧ್ವಜಾರೋಹಣವನ್ನ ನೆರವೇರಿಸಿದರು. Prakash Bakki, NKS TV4 news, Mudigere.
ನಮಗೆ ಪರಿಸ್ಥಿತಿ ನಮ್ಮ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ನಿರ್ಮಾಣ ಆಗಿ ಇವತ್ತು ನಾವು ಪ್ರಶ್ನೆ ಮಾಡುವಂತ ಒಂದು ಸಂದರ್ಭ ಬಂದಿದೆ. ನಾವೆಲ್ಲರೂ ಪ್ರಶ್ನೆ ಮಾಡ್ಲೇಬೇಕಾಗಿದೆ. ಯಾಕಂದ್ರೆ ನಮಗೆ ಅಭಿವೃದ್ಧಿಯಲ್ಲಿ ಅಡೆತಡೆಗಳು ಇದರಿಂದ ಬರ್ತಾ ಇದೆ. ಅಧಿಕಾರಿಗಳನ್ನ ಹೆದರಿಸೋದು ಅಥವಾ ಯಾವ್ದಾದ್ರೂ ನಮ್ಮ ಅಭಿವೃದ್ಧಿ ಕೆಲಸಗಳಲ್ಲಿ ಲೋಪಗಳನ್ನ, ಯಾವುದೇ ಒಂದು ತಪ್ಪಿಲ್ದಿದ್ರೇನು ಚಿಕ್ಕ ಚಿಕ್ಕ ಲೋಪಗಳನ್ನ, ಲೂಪ್ ಹೋಲ್ಸ್ ಅಂತ ನಾವೇನ್ ಹೇಳ್ತೀವಿ, ಅದನ್ನ ಇಟ್ಕೊಂಡು ಅಭಿವೃದ್ಧಿ ಕೆಲಸಗಳಿಗೆ ಇದು ತಡೆ ತರುವ ಏನು ವಿಚಾರಗಳಿದೆ, ಅದನ್ನ ನಾನು ಶಾಸಕಿಯಾಗಿ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಸರ್, ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ನಡಿಬೇಕಾಗಿದೆ. ಈಗ ಒಂದು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ರೋಡ್ಗಳಿಗೆ, ಎಲ್ಲಾ ರೋಡ್ಗಳಿಗೂ ಸರ್ಕಾರದ ಕಡೆಯಿಂದ DPPR number ಅಥವಾ DRRP number ಅದೇನೋ ಇರ್ಬೇಕಂತೆ. ಆ DRRP number ನಮ್ಮ ಮಲೆನಾಡು ಕ್ಷೇತ್ರದಲ್ಲಿ 1000 ಹಳ್ಳಿಗಳಿದೆ. ನಮ್ಮ ಕ್ಷೇತ್ರದಲ್ಲಿ 1000 ಹಳ್ಳಿಗಳಿಗೂ ಪ್ರತಿ ಹಳ್ಳಿಗಳಿಗೂ ಒಂದು ರೋಡ್ ಇದ್ದೇ ಇರುತ್ತೆ. ಈಗ ಸರ್ಕಾರ ಒಂದು ಮಟ್ಟಕ್ಕೆ ಮಾತ್ರ ಅಷ್ಟು ಸುಂದರವಾದ ಜಾಗಗಳಿದೆ. ಅದು ನಾವು ಈ ಇತ್ತೀಚಿನ ಮಳೆಗಾಲ ಸಮಯದಲ್ಲಿ ನೋಡಿದ್ವು, ಅದನ್ನು ಕೂಡ ಒಂದ್ ರೀತಿ ದುರುಪಯೋಗ ಆಗಿದ್ದು, ಅದರಿಂದ ಒಂದೆರಡು ಕಡೆ ನಾವು ಅದನ್ನ ಬಂದ್ ಮಾಡ್ಬೇಕಾಯ್ತು. ಫಾಲ್ಸ್ ಕಡೆ, ಯಾವ್ದು ಊರ್ ಬಗ್ಗೆ ಕಡೆ, ಎತ್ತಿನ ಭುಜ. ಎತ್ತಿನ ಭುಜದಲ್ಲಿ ಒಂದೇ ದಿನಕ್ಕೆ 2,500 ಜನ ಹೋಗ್ಬಿಟ್ಟು ನಮಗೆ ಅದನ್ನ ಬಂದ್ ಮಾಡ್ಬೇಕಾಯ್ತು 2-3 ತಿಂಗಳು. ಸೊ ಆ ತರ ಕೃತ್ಯಗಳು ನಡೀದಲೇ ಇಟ್ಕೊಂಡು ಅದ್ರ ಜೊತೆ ನಾವು, ಯಾಕಂದ್ರೆ ನಮಗೆ ಬರೀ ಒಂದು ಎರಡು ಅಲ್ಲ ಈ ಟೂರಿಸಂ ಸ್ಪಾಟ್ಸ್ ಇರೋದು, ನಮಗೆ ಹತ್ತಾರು ಹಲವಾರು ಸ್ಪಾಟ್ಸ್ ಇದೆ. ಅದನ್ನ ಡೆವಲಪ್ ಮಾಡ್ಲಿಕ್ಕೆ ಮುಂದಿನ ದಿನಗಳಲ್ಲಿ ನಾವ್ ಏನ್ ಮಾಡ್ಬೇಕು, ಮತ್ತೆ ಹೋಮ್ ಸ್ಟೇ ಮತ್ತೆ ರಿಸಾರ್ಟ್ ಓನರ್ಸ್ ಯಾವ ಸ್ಟ್ಯಾಂಡರ್ಡ್ಗೆ ಅದನ್ನ ಅವರ ಹೋಮ್ ಸ್ಟೇ ಮತ್ತೆ ರಿಸಾರ್ಟ್ಸ್ ನ ಬೆಳೆಸ್ಬೇಕು ಅಂತ ಸ್ವಲ್ಪ ಚಿಂತನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇನ್ನು ಸದ್ಯದಲ್ಲೇ ನಮಗೆ ಈ ಒಂದು ನ್ಯಾಷನಲ್ ಹೈವೇ ಏನಿದೆ ಅದು ಡೆವಲಪ್ ಆಗುತ್ತೆ. ನಾವು ಪೂರ್ತಿ ನಮ್ದು ಮೂಡಿಗೆರೆಯಿಂದ ಚಿಕ್ಕಮಂಗ್ಳೂರ್ವರೆಗೂ, ಹ್ಯಾಂಡ್ ಪೋಸ್ಟ್ ಇಂದ ಚಿಕ್ಕಮಂಗ್ಳೂರ್ವರೆಗೂ, ಮುತ್ಕೆಪುರದವರೆಗೂ, ಅಲ್ಲಿಂದ ಹಾಸನ್ವರೆಗೂ ನಮ್ಗೆ ನ್ಯಾಷನಲ್ ಹೈವೇ ಇದಾಗಿದೆ, ಅಪ್ರೂವಲ್ ಆಗಿದೆ. ಸೊ ಅದರಿಂದ ನಮಗೆ ಇನ್ನೂ ಜನ ಓಡಾಡ್ಲಿಕ್ಕೆ ಹೊರ.